ಮಿಕ್ಸಿ ಜಾರ್ ಒಳಗಡೆ ತೆಂಗಿನಕಾಯಿ ಚಿಪ್ಪನ್ನು ಹಾಕಿ ಅರೆ ವಾವ್ ಅಂತ ಅಂತೀರ. ಮಿಕ್ಸಿಯನ್ನು ಉಪಯೋಗಿಸುವಂಥ ಪ್ರತಿ ಶ್ರೀಮತಿಯರು ಕೂಡ ಈ ಟಿಪ್ಸ್ಗಳನ್ನು ತಿಳಿದುಕೊಂಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ನೋಡಿ. ಮೊದಲನೆಯ ಟಿಪ್, ಮಿಕ್ಸಿ ಜಾರ್ ನೋಡಿ ಕೆಲವೊಮ್ಮೆ ಏನಾಗುತ್ತೆ, ಈ ಥರ ಸ್ಟ್ರಕ್ ಆಗಿಬಿಟ್ಟಿರುತ್ತೆ, ಈ ಬ್ಲೇಡ್ ಹತ್ರ ಸರಿಯಾಗಿ ತಿರ್ಗೋದೇ ಇಲ್ಲ. ಈ ರೀತಿ ಸ್ಟ್ರಕ್ ಆಗಿದೆ, ಸರಿಯಾಗಿ ತಿರುಗ್ತಾ ಇಲ್ಲ ಅಂತ ಅಂದಾಗ ನೋಡಿ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ, ಆದಷ್ಟು ಬೇಗ ಇದು ತುಂಬಾ ಸಡಿಲ ಆಗುತ್ತೆ. ಈ ಟಿಪ್ ಮಾಡೋದಕ್ಕೆ ಒಂದು ಸೌಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ಕೊಬ್ಬರಿ ಎಣ್ಣೆಯನ್ನು ನಾನು ಸ್ಟವ್ ಮೇಲೆ ಒಂದು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಬಿಸಿ ಮಾಡ್ಕೊಂಡಿದ್ದಾಗಿದೆ. ಕಾಯಿಸ್ಕೊಂಡಿರುವಂಥ ಎಣ್ಣೆಯನ್ನು ಈ ರೀತಿ ಮಿಕ್ಸಿ ಜಾರ್ ಒಳಗಡೆ ಈ ಬ್ಲೇಡ್ ಏನಿದೆ ಈ ಜಾಗದಲ್ಲಿ ಈ ಕಾಯಿಸ್ಕೊಂಡಿರೋ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿ ಒಂದು ಕಾಲು ಗಂಟೆ ಅಂದರೆ ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೇ ಬಿಡಬೇಕಾಗತ್ತೆ. ಈ ರೀತಿ ಬಿಟ್ಟರೆ ಇದು ತುಂಬಾ ನೋಡಿ ಏನು ಗಟ್ಟಿಯಾಗಿರುತ್ತಲ್ವ, ಇಲ್ಲೆಲ್ಲ ತಿರುಗ್ತಾನೆ ಇರಲ್ಲ ನೋಡಿ ಬ್ಲೇಡ್ ಹತ್ರ ಎಲ್ಲ, ಅದು ತುಂಬಾ ಸಡಿಲ ಆಗುತ್ತೆ. ನೀವೇ ಇಲ್ಲಿ ನೋಡಬಹುದು, ಮೊದಲು ಎಷ್ಟು ಗಟ್ಟಿಯಾಗಿತ್ತು, ಹೀಗಂದರೆ ತಿರುಗ್ತಾನೆ ಇರಲಿಲ್ಲ, ಇವಾಗ ತುಂಬಾ ಸಡಿಲ ಆಗಿದೆ. ಪಕ್ಕಾ ಪಟ್ ಅಂತ ಹೇಳಿ ರಿಸಲ್ಟ್ ಬಂದ್ಬಿಡತ್ತೆ. ಎರಡನೆಯ ಟಿಪ್, ಕೆಲವೊಮ್ಮೆ ಮಿಕ್ಸಿ ಜಾರ್ನ ಬ್ಲೇಡ್ ಅನ್ನೋದು ತುಂಬಾ ಒಂದು ರೀತಿ ಮಂದಾಗ್ಬಿಟ್ಟಿರತ್ತೆ, ಅಂದರೆ ಶಾರ್ಪ್ ಇರೋದಿಲ್ಲ. ಆ ಥರ ಶಾರ್ಪ್ ಇಲ್ಲ ಅಂತ ಅಂದಾಗ ನೋಡಿ ಮಿಕ್ಸಿ ಜಾರ್ ಒಳಗಡೆ ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಅದ್ರ ಜೊತೆಗೆ ಕಲ್ಲು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಒಂದು ಎರಡು ಇಡಿ ಆಗೋಷ್ಟು ಹಾಕೋಬೇಕಾಗತ್ತೆ. ಈ ಕಲ್ಲುಪ್ಪನ್ನು ಹಾಕೋದ್ರಿಂದ ಮಿಕ್ಸಿ ಜಾರ್ನ ಬ್ಲೇಡ್ ಇರುತ್ತಲ್ವ, ಅದು ತುಂಬಾ ಶಾರ್ಪ್ ಆಗುತ್ತೆ. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಚಕ್ಕೆ, ಲವಂಗ ಅದ್ರ ಜೊತೆಗೆ ಕಲ್ಲುಪ್ಪನ್ನು ಬಳಸಿರೋದ್ರಿಂದ ಮಿಕ್ಸಿ ಜಾರ್ ತುಂಬಾ ಶಾರ್ಪ್ ಆಗಿರುತ್ತೆ ನೋಡಿ. ಅಂದರೆ ಮಿಕ್ಸಿ ಜಾರ್ನಲ್ಲಿರುವಂಥ ಬ್ಲೇಡು ತುಂಬಾ ಶಾರ್ಪ್ ಆಗಿರುತ್ತೆ. ಏನೇ ಮಸಾಲೆ ಹಾಕಿ ರುಬ್ಬಿದ್ರು ನುಣ್ಣಗಾಗ್ತಿಲ್ಲ ಅಂತಂದಾಗ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಬ್ಲೇಡ್ಗಳೆಲ್ಲ ತುಂಬಾ ಹರಿತ ಆಗುತ್ತೆ. ಇದಕ್ಕೆಲ್ಲ ಸುಮ್ಮನೆ ಹಣ ವ್ಯರ್ಥ ಮಾಡೋದು ಬೇಡ, ಮನೆಯಲ್ಲೇ ಸಿಂಪಲ್ ಟಿಪ್ಗಳನ್ನು ಟ್ರೈ ಮಾಡಿ ನಾವು ಈ ಥರ ಸರಿ ಮಾಡ್ಕೊಳ್ಬಹುದು. ಹಾಗಿದ್ರೆ ಉಪ್ಪು ಮತ್ತು ಲವಂಗ, ಚಕ್ಕೆ ಇದನ್ನೆಲ್ಲ ಹಾಕಿ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ, ಅದು ವೇಸ್ಟ್ ಆಗೋದಿಲ್ಲ, ಖಂಡಿತ ಅದು ಕೂಡ ಉಪಯೋಗಕ್ಕೆ ಬರುತ್ತೆ. ನೋಡಿ, ಇವಾಗ ನಾನು ಟಿಶ್ಯೂ ಪೇಪರನ್ನು ತಗೊಂಡು ಈ ರೀತಿ ಏನು ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ, ಆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ಮಾಮೂಲಿ ಪೇಪರ್ನಾದರೂ ತೊಗೊಳ್ಳಿ. ಪೇಪರ್ ಒಳಗಡೆ ಹಾಕಿ ಈ ಥರ ಮಡ್ಚ್ಕೊಂಡು ರಬ್ಬರ್ ಬ್ಯಾಂಡನ್ನ ಈ ರೀತಿ ಹಾಕೋಬೋದು. ರಬ್ಬರ್ ಇಲ್ಲ ಅಂತ ಅನ್ನೋರು ನೋಡಿ ದಾರಾನ ತಗೊಂಡು ಈ ರೀತಿ ಪೌಚ್ ಥರ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಗಂಟನ್ನು ಹಾಕೋಬೇಕಾಗತ್ತೆ. ಸುತ್ತಬಿಟ್ಟು ಎಲ್ಲ ಒಂದು ಟಿಶ್ಯೂ ಪೇಪರನ್ನು ಕೂಡ ನಾನು ಇದೇ ಒಂದು ವಿಧಾನದಲ್ಲಿ ಸುತ್ತಬಿಟ್ಟು ನೋಡಿ ಗಂಟನ್ನು ಹಾಕ್ತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ, ಎಲ್ಲೂ ಕೂಡ ಒಂಚೂರು ಕೂಡ ಇದು ವೇಸ್ಟ್ ಆಗೋದಿಲ್ಲ ನೋಡಿ. ಇದನ್ನು ಏನಕ್ಕೆಲ್ಲ ಬಳಸ್ಬೋದು ಅಂತೇಳಿ ನಾನು ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಎಲ್ಲ ಪೌಚ್ಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇದರ ಘಮ ಅನ್ನೋದು, ಫ್ಲೇವರ್ ಅನ್ನೋದು ಬರಬೇಕಲ್ವ ಹೊರಗಡೆ, ಹಾಗಾಗಿ ನಾನು ಒಂದು ಪಿನ್ನನ್ನು ತಗೊಂಡು ಈ ರೀತಿ ಎಲ್ಲ ಪೌಚ್ಗಳನ್ನು ತಗೊಂಡು ಈ ಥರ ಚುಚ್ಕೊಳ್ತಾ ಇದ್ದೀನಿ, ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಸೂಜಿ ಅಥವಾ ಪಿನ್ನನ್ನು ಬಳಸಿ ಈ ಥರ ಹೋಲ್ ಮಾಡ್ಕೋಬೇಕಾಗತ್ತೆ. ಎಲ್ಲದನ್ನು ಕೂಡ ನೋಡಿ ಇದೇ ವಿಧಾನದಲ್ಲಿ ನಾನು ಸುತ್ತಲೂ ಕೂಡ ಈ ಥರ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಘಮ ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ಪಾಸಿಟಿವ್ ಫೀಲ್ ಅನ್ನೋದು ಬರುತ್ತೆ. ಚಕ್ಕೆ, ಲವಂಗ ಮತ್ತು ಉಪ್ಪು ಅನ್ನೋದು ತುಂಬಾ ವಿಶೇಷ ಅಂತಲೇ ಹೇಳಬಹುದು. ಇದನ್ನು ನಾವು ಬಟ್ಟೆಗಳನ್ನು ಜೋಡಿಸ್ತೀವಲ್ಲ, ಆ ಕಬೋರ್ಡ್ನಲ್ಲಿ ಇಡೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಜಿರಳೆಗಳ ಕಾಟ ಅನ್ನೋದಿರೋದಿಲ್ಲ, ಒಂದೊಳ್ಳೆ ಘಮ ಅನ್ನೋದು ಕೂಡ ಇರುತ್ತೆ. ಆಮೇಲೆ ಫ್ರಿಜ್ನಲ್ಲಿ ಕೆಲವೊಮ್ಮೆ ಕೆಟ್ಟ ವಾಸನೆ ಬರ್ತಿರುತ್ತಲ್ವ, ಮಸಾಲೆ ಪದಾರ್ಥಗಳು ಅದು ಇದು ಉಳಿದಿರೋ ಅಂಥ ಸಾಂಬಾರೆಲ್ಲ ಇಟ್ಟಿರ್ತೀವಲ್ವ, ಕೆಟ್ಟ ವಾಸನೆ ಬರ್ತಿದೆ ಬರಬಾರ್ದು ಅಂತಂದರೆ ಫ್ರಿಜ್ನಲ್ಲಿ ಈ ಪೌಚನ್ನು ಇಡೋದ್ರಿಂದ ಒಳ್ಳೆ ಘಮ ಘಮ ಸುವಾಸನೆ ಬರುತ್ತೆ. ಅದ್ರ ಜೊತೆಗೆ ವಾಶ್ರೂಮಲ್ಲಿ, ಸ್ನಾನದ ಮನೆಯಲ್ಲೂ ಕೂಡ ಇದನ್ನು ಇಡಬಹುದು. ಅಥವಾ ಈ ಥರ ಇಡೋದಕ್ಕೆ ನಿಮ್ಗೆ ಇಷ್ಟ ಆಗಲ್ಲ ಅಂತ ಏನಾದರೂ ಅಂದರೆ ವಾಶ್ರೂಮಲ್ಲೇ ಆಗಲಿ ಗೋಡೆಗೆ ಒಂದು ಡಬಲ್ ಸೈಡ್ ಗಮ್ ಟೇಪನ್ನು ಈ ರೀತಿ ಅಂಟಿಸ್ಬಿಟ್ಟು ಅದಕ್ಕೆ ಈ ಒಂದು ಪೌಚನ್ನು ಈ ಥರ ಅಂಟಿಸಿದ್ರೆ ನೋಡಿ ಒಂದೊಳ್ಳೆ ಸುಗಂಧ ಅನ್ನೋದು ಬರುತ್ತೆ. ಇದರಿಂದ ಒಂದೊಳ್ಳೆ ಖುಷಿ ಅನ್ನೋದು ಕೂಡ ನಿಮ್ಗಾಗತ್ತೆ. ಅದ್ರ ಜೊತೆಗೆ ನಾವು ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮೆಷಿನ್ ಬಳಸ್ತೀವಿ, ಇದರಲ್ಲಿ ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ ಮತ್ತು ಕೆಟ್ಟ ವಾಸನೆ ಬರ್ತಾ ಇರುತ್ತೆ ಕೆಲವೊಮ್ಮೆ. ಯಾವಾಗಲೂ ಅಷ್ಟೇ ಇದರ ಒಂದು ಅಂದರೆ ವಾಷಿಂಗ್ ಮೆಷಿನ್ ಡೋರ್ ಇರುತ್ತಲ್ವ, ಆ ಡೋರನ್ನು ನಾವು ಏನು ಮಾಡ್ತೀವಿ, ಕ್ಲೋಸ್ ಮಾಡೋದಿಲ್ಲ, ತೆಗ್ದಿಡ್ತೀವಿ ಕೆಟ್ಟ ವಾಸನೆ ಬರಬಾರ್ದು ಅಂಥೇಳಿ. ಆದ್ರೂ ಕೆಲವೊಮ್ಮೆ ಕೆಟ್ಟ ವಾಸನೆ ಬರ್ತಿರುತ್ತಲ್ವ, ಆ ಥರ ಎಲ್ಲ ಆಗಬಾರ್ದು ಅಂತಂದರೆ ನೋಡಿ ಇದನ್ನು ಈ ಪೌಚಸ್ನ ಒಂದೆರಡನ್ನು ಹಾಕ್ಬಿಟ್ಟು ನಂತರ ಬೇಕಿದ್ರೆ ನಾವು ಡೋರನ್ನು ಕೂಡ ಕೂಡ ಕ್ಲೋಸ್ ಮಾಡಬಹುದು. ಆವಾಗ ಕೆಟ್ಟ ವಾಸನೆ ಅನ್ನೋದು ಏನೂ ಬರೋದಿಲ್ಲ, ತುಂಬಾ ಒಂದೊಳ್ಳೆ ಘಮ ಘಮ ಸುವಾಸನೆ ಅನ್ನೋದು ವಾಷಿಂಗ್ ಮೆಷಿನಿಂದ ಬರ್ತಾ ಇರುತ್ತೆ. ಮುಂದಿನ ಟಿಪ್ ನೋಡಿ, ಮಿಕ್ಸಿ ಜಾರ್ನಲ್ಲಿ ನಾವು ಸಾಮಾನ್ಯವಾಗಿ ಮಸಾಲೆ ಪದಾರ್ಥಗಳು ಅದನ್ನೆಲ್ಲ ರುಬ್ತಾ ಇರ್ತೀವಿ. ಕೆಲವೊಮ್ಮೆ ಇದು ಸ್ಮೆಲ್ ಬಂದಿರುತ್ತೆ, ಅದ್ರ ವಾಸನೆ ಹೋಗ್ತಾ ಇಲ್ಲ ಅಂತ ಅಂದಾಗ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಪಟ್ ಅಂತ ಹೇಳಿ ಅದೆಷ್ಟೇ ಕೆಟ್ಟ ವಾಸನೆ ಇದ್ದರೂ ಕೂಡ ಅದು ದೂರ ಆಗುತ್ತೆ. ತೆಂಗಿನಕಾಯಿ ಚಿಪ್ಪನ್ನು ತೊಗೊಂಬಿಟ್ಟು ನೋಡಿ, ಇದನ್ನು ಇವಾಗ ನಾನು ಈ ಥರ ಸುಟ್ಕೊಳ್ತಾ ಇದ್ದೀನಿ. ಸುಟ್ಕೊಂಬಿಟ್ಟು ನೋಡಿ ಇದರಿಂದ ಹೊಗೆ ಬರ್ತಾ ಇದೆ. ಈ ರೀತಿ ಹೊಗೆ ಬರಬೇಕಾದ್ರೆ ತಕ್ಷಣ ಇದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಮುಚ್ಚಳನ ಕ್ಲೋಸ್ ಮಾಡಿಬಿಡಬೇಕು. ಒಂದು ಐದು ನಿಮಿಷಗಳ ಕಾಲ ಹಾಗೇ ಬಿಡಬೇಕು. ನಂತರ ಮುಚ್ಚಳನ ತೆಗೀರಿ. ನೋಡಿ ಯಾವ ಥರ ಹೊಗೆ ಅನ್ನೋದೆಲ್ಲ ಹೋಯ್ತು ಅಂಥೇಳಿ ನೀವು ನೋಡಿರ್ಬೋದು. ಈ ಥರ ಮಾಡೋದ್ರಿಂದ ಮಿಕ್ಸಿ ಜಾರ್ನಲ್ಲಿ ಏನಾದರೂ ಕೆಟ್ಟ ವಾಸನೆ ಇದ್ದರೆ ಅದು ದೂರ ಆಗುತ್ತೆ. ವಿಡಿಯೋದ ಮುಂದಿನ ಟಿಪ್ ನೋಡಿ, ಕೆಲವೊಮ್ಮೆ ಮಿಕ್ಸಿ ಜಾರ್ನ ಮುಚ್ಚಳ ಅನ್ನೋದು ಏನಾಗುತ್ತೆ ಅಂದರೆ ಮುಚ್ಚಳದ ಬಳ್ಳಿ ಈ ರಬ್ಬರ್ ಥರ ಹಾಕಿರ್ತೀವಲ್ವ, ಅದು ಲೂಸ್ ಆಗಿಬಿಟ್ಟಿರುತ್ತೆ. ಆ ಥರ ಲೂಸ್ ಆದಾಗ ತಕ್ಷಣ ಇದನ್ನು ಟೈಟ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಇವಾಗ ನಾನು ಒಂದು ಬಲೂನನ್ನು ತೊಗೊಂಡಿದ್ದೀನಿ. ಈ ಬಲೂನನ್ನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಈ ಥರ ಮಧ್ಯಮ ಭಾಗದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ನೋಡಿ ಮೇಲೆ ಕಟ್ ಮಾಡಿದ್ದಾಯಿತು, ಈಗ ಕೆಳಗಡೆ ಭಾಗನೂ ಕೂಡ ಈ ಥರ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ನಂತರ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಶೇರ್ ಮಾಡ್ತೀನಿ ಬನ್ನಿ. ಇವಾಗ ಲೂಸ್ ಆಗಿಬಿಟ್ಟಿದೆ ರಬ್ಬರು, ಮಸಾಲೆ ಎಲ್ಲ ರುಬ್ಬೇಕಾದ್ರೆ ಸಿಡಿಯುತ್ತಲ್ವ, ಆ ಥರ ಆಗಬಾರ್ದು ಅಂತಂದರೆ ಈ ಥರ ಬಲೂನನ್ನು ಕಟ್ ಮಾಡಿ ನೋಡಿ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ರಬ್ಬರನ್ನು ಹಾಕಿದರೆ ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಇದನ್ನು ನಾವು ಈ ಥರ ರೀಯೂಸ್ ಮಾಡ್ಕೋಬಹುದು. ಎಮರ್ಜೆನ್ಸಿ ಅಂದಾಗ ನಾವು ಈ ಒಂದು ಟಿಪ್ಪನ್ನು ಖಂಡಿತ ಫಾಲೋ ಮಾಡ್ಕೋಬಹುದು, ತುಂಬಾ ಯೂಸ್ ಆಗುತ್ತೆ. ನೋಡಿ ನಮ್ಮ ವಿಡಿಯೋದ ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಕೆಲವೊಮ್ಮೆ ಈ ಮಿಕ್ಸಿ ಅನ್ನೋದು ತುಂಬಾ ಕೊಳಕಾಗ್ಬಿಟ್ಟಿರುತ್ತೆ. ಅದನ್ನು ಡೀಪ್ ಕ್ಲೀನ್ ಮಾಡಬೇಕು ಅಂದಾಗ ಯಾವ ಥರ ಮಾಡ್ಕೋಬಹುದು ಅಂಥೇಳಿ ಇಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಮೊದಲು ಎಷ್ಟು ಕೊಳಕಾಗಿದೆ, ನಂತರ ಒಂದು ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂಥೇಳಿ ಕೂಡ ನೀವು ನೋಡಬಹುದು. ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂಥೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಲೇಬೇಡ್ರಿ. ನೋಡ್ರಿ ಇವಾಗ ನಾನಿಲ್ಲಿ ದೋಸೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಒಳಗಡೆ. ಇದರಲ್ಲಿ ಅಕ್ಕಿನೆಲ್ಲ ಬಳಸಿರ್ತೀವಿ ಅಲ್ವಾ ಕ್ಲೀನಿಂಗ್ ಕೆಲಸಕ್ಕೆ, ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಮಿಕ್ಕಿರೋಂಥ ದೋಸೆ ಹಿಟ್ಟನ್ನು ನಾವು ಈ ಥರ ಮಿಕ್ಸಿ ಜಾರನ್ನು ಕ್ಲೀನ್ ಮಾಡೋದಕ್ಕೆ ನಾವು ಬಳಸ್ಬೋದು, ವೇಸ್ಟ್ ಅಂತ ಹೇಳಿ ಬಿಸಾಕೋ ಬದಲಿಗೆ. ಈ ಒಳಗಡೆ ಎಲ್ಲ ತುಂಬ ಕರೆ ಕಟ್ಟಿದ್ದಾಗ ಈ ಥರ ದೋಸೆ ಹಿಟ್ಟನ್ನು ಹಾಕಿ ಅದ್ರ ಜೊತೆಗೆ ಒಂದು ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಸ್ಕ್ರಬ್ಬರ್ ಮೇಲೆ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ, ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈ ಥರ ನೋಡಿ ಮೇಲ್ಭಾಗದಲ್ಲೆಲ್ಲ ಕ್ಲೀನಾಗಿ ಈ ಥರ ಉಜ್ಕೊಳ್ತಾ ಇದ್ದೀನಿ. ಲೈಟಾಗಿ ಗುಜ್ಜಿದ್ರೆ ಸಾಕು, ಕೊಳೆ ಅನ್ನೋದೇನಿದೆ ತುಂಬ ಚೆನ್ನಾಗಿ ಎಲ್ಲ ಕೂಡ ಬಿಟ್ಬಿಡುತ್ತೆ. ಕ್ಲೀನಾಗಿ ಈ ಥರ ಉಜ್ಕೊಂಡ ನಂತರ ನೋಡಿ ಸೈಡಲ್ಲೆಲ್ಲ ಒಂದು ಕಡ್ಡಿನ ತೊಗೊಂಡು ಈ ಥರ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫುಲ್ಲು ಕೂಡ ಮಿಕ್ಸಿಯನ್ನು ಸ್ಕ್ರಬ್ಬರಿಂದ ಉಜ್ಜಿದ್ದೆಲ್ಲ ಆಯಿತು. ಇವಾಗ ನಾನು ಒಂದು ಬಟ್ಟೆಯನ್ನು ತಗೊಂಡು ಉಜ್ಜಿದ ನಂತರ ಆ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಪಟಾಪಟ್ ಅಂತೇಳಿ ನಾವು ಕ್ಲೀನ್ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಮಿಕ್ಸಿ ಅನ್ನೋದು. ಎಷ್ಟೇ ಕೊಳಕಾಗಿದ್ದರೂ ಒಂದು ಐದೈದು ನಿಮಿಷದಲ್ಲಿ ನಾವು ಹೊಸ ಮಿಕ್ಸಿ ಅನ್ಬೇಕು, ಅಷ್ಟು ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಒಂದು ಬಟ್ಟೆನ ತೊಗೊಂಡು ನೋಡಿ ಈ ಥರ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಬಟ್ಟೆ ಒದ್ದೆ ಮಾಡ್ಕೊಂಡು ಒರೆಸಿದ್ರೆ ಇನ್ನು ಕ್ಲೀನಾಗಿ ಇದು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ಮೊದಲು ಈ ಮಿಕ್ಸಿ ಅನ್ನೋದು ಎಷ್ಟು ಕೊಳಕಾಗಿತ್ತು ನೀವೇ ನೋಡಿದ್ರಿ. ನೋಡಿ, ಈ ಒಂದು ಟಿಪ್ ಫಾಲೋ ಮಾಡಿ ಕ್ಲೀನ್ ಮಾಡಿರೋದಕ್ಕೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂಥೇಳಿ ನೀವೇ ಇಲ್ಲಿ ವ್ಯತ್ಯಾಸವನ್ನು ಗಮನಿಸಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೇಕೆ ತಡ, ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you all.